ಅಯ್ಯೋ, ಇದು ಆಟವೇ? ವಿಕಾರ ರೂಪ ತಾಳಿ ಈ ಶ್ರೀರಾಮಚಂದ್ರನ ಹೃದಯಕ್ಕೆ ಮಾಯದ ಗಾಯ ಮಾಡಿದೆಯಾ? ಅಯ್ಯೋ, ನಾನು ಯಾವ ಕರ್ಮದ ಫಲಕ್ಕಾಗಿ ಈ ಶಿಕ್ಷೆ? ಅಯ್ಯೋ, ಇದೆಯೇ ನನ್ನ ಬಾಳಿನ ದೇವತೆ ಅಂತ ಆಗಿದ್ದ ನನ್ನ ಸತಿಯನ್ನು ಕೊಲೆಗಾರನ ಕೈಲಿ ಹತ್ತಳಾಗಿ ವಾರ ಕಳೆದಿಲ್ಲ. ಈಗ ದೇವಸ್ಥಾನದ ಆಭರಣಗಳು ಕಳವಾಗಿಲ್ಲ. ನೀವೇ ಅಪಹರಿಸಿ ಕೊಲೆ ನಾಟಕ ಆಡ್ತೀರಿ ಎಂದು ಜನರು ಕೇಕೆ ಹಾಕಿ ನಗುತ್ತಿದ್ದಾರೆ. ಇಂಥ ಅಪವಾದ ಹೊರಿಸಿ ನಗುತ್ತಿರುವೆ ದೇವ. ನಿಜವಾಗಲೂ ನೀನು ನಿಷ್ಕರ್ಮಣೀಯ ಆಗಿರಬೇಕು. ನಿನ್ನ ಸೇವೆ ಮಾಡುವುದೇ ಭಾಗ್ಯ ಎಂದುಕೊಂಡೆ. ಆದರೆ ಅದರ ಫಲವಾಗಿ ನನ್ನ ಸತಿಯನ್ನು ಕಳೆದ ನಿನ್ನ ಆಭರಣಗಳ ಸಲುವಾಗಿ ನನ್ನ ಸತಿಯನ್ನು ಕಳೆದುಕೊಂಡು ನೋವಿಗಿಂತ ಅಪಹರಣ ಕಾರಣ ಎಂಬ ಬಿರುದು ಸಿಗುತ್ತೆಂದು ನಾನು ಭಾವಿಸಿರಲಿಲ್ಲ ದೇವ. ಈಗಾದರೆ ನಮ್ಮ ಮನೆತನದ ಘನತೆಯೇನು, ಗೌರವೇನು?
ಮಾವ, ಕಾಫಿ ತೆಗೆದುಕೊಳ್ಳಿ.
ಬೇಡಮ್ಮ, ಆಗಲೇ ಕುಡಿದಿದ್ದೀನಲ್ಲಮ್ಮ, ಮತ್ತೇಕೆ ತಂದೆ ಈ ಕಾಪಿಯನ್ನು? ಬೇಡಮ್ಮ, ನನಗೆ ಬೇಡ.
ಮಾವ, ರಾತ್ರಿನೂ ಊಟ ಮಾಡದೆ ಹಾಗೆ ಮಲಗಿದ್ದೀರಾ ನೋಡಿ. ಈಗ ಕಾಫಿನೂ ಬೇಡ ಅಂತಿದ್ದೀರಲ್ಲ, ಈಗ್ಲಾದ್ರೂ ಕಾಫಿ ಕುಡಿದ್ರಿ.
ಬೇಡಮ್ಮ, ಸ್ವಲ್ಪ ತೋಟದ ಕಡೆ ಹೋಗಿ ಸುತ್ತಾಡಿಕೊಂಡ್ಬಂದು ನಂತರ ಊಟ ಮಾಡ್ತೀನಿ ಬಿಡಮ್ಮ.
ನಡೆದದ್ದನ್ನೆಲ್ಲ ನೆನಪಿಸಿಕೊಂಡು ಹೀಗೆ ಊಟ ತಿಂಡಿ ಬಿಟ್ಟರೆ ನಿಮ್ಮ ಆರೋಗ್ಯದ ಗತಿ ಏನಾಗುತ್ತಂತ ಆಲೋಚಿಸಿದ್ದೀರಾ?
ಕಾರ್ತಿಕ, ಮನದಲ್ಲಿ ಸತಿಯನ್ನು ಕಳೆದುಕೊಂಡು ಈ ಜನರು ಆಡುವ ನೋವಿಗೆ ಈ ಜನರು ಆಡುವ ನುಡಿಗಳಿಂದ ನನ್ನ ಹೊಟ್ಟೆ ತುಂಬಿ ಹೋಗಿದಪ್ಪ. ನಾನು ಯಾವ ತಪ್ಪು ಮಾಡಿದ್ದೀನೆಂದು ನನ್ನೊತ್ತಿಗೆ ಕಠೋರ ಶಿಕ್ಷೆ ಬಂದಿದೆ ಕಾರ್ತಿಕ್.
ಮಾವ, ತಿಳಿದವರಾದ ನೀವೇ ಹೀಗೆ ನೊಂದುಕೊಂಡರೆ ಹೇಗೆ? ದೇವಲೋಕ ನೋಡಿ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾದಿತ್ತೆ.
ಯಾವುದಪ್ಪ ದೇವಲೋಕ? ನನ್ನ ದೇವತೆ ಇಲ್ಲದ ಮನೆ ದೇವಲೋಕವೇ?
ಕಾರ್ತಿಕ್, ನಿನ್ನೆಯಿಂದ ಒಂದು ಹೊತ್ತು ಊಟ ಕೂಡ ಮಾಡಿಲ್ಲ ಮಾವನವರು. ಈಗ ಕಾಫಿ ಕುಡಿ ಅಂದ್ರೂ ಕುಡಿತಾ ಇಲ್ಲ. ಈ ಊಟದ ಸಮಯಕ್ಕೆ ಪೊಲೀಸ್ನವರು ಬಂದ್ರಲ್ಲ, ಅದನ್ನೇ ಮನಸ್ಸಿಗೆ ಹಚ್ಚಿಕೊಂಡು ಕುಳಿತು ಬಿಟ್ಟಿದ್ದಾರೆ.
ಮಾವ, ಸತ್ಯಕ್ಕೆ ನ್ಯಾಯಕ್ಕೆಂದು ಸಾವಿಲ್ಲ. ನಾನು ನಿಮ್ಮ ಸೋದರಳಿಯ ಎಂಬ ಉದ್ದೇಶದಿಂದ ಬೇರೆಯವರನ್ನೇ ಮನೆಗೆ ಕಳಿಸಿದ್ದಾರೆ. ನಾವು ತಪ್ಪು ಮಾಡಿಲ್ಲವೆಂದಾಗ ಎದುರಿಕೊಳ್ಳುವುದೇನಿದೆ? ಜನರಾಡುವ ನುಡಿಗಳಿಗೆ ನೊಂದುಕೊಳ್ಳುವುದೇಕೆ? ನಾನು ಹೈಯರ್ ಆಫೀಸರ್ ಹತ್ರ ಮಾತನಾಡಿದ್ದೇನೆ. ಒಂದು ವಾರಗಳ ಕಾಲ ನೀವು ಎಲ್ಲಿ ಹೋಗಬಾರದಂತೆ, ಅಷ್ಟರೊಳಗೆ ಎಲ್ಲ ಸರಿ ಮಾಡುತ್ತೇನೆಂದು ಹೇಳಿದ್ದಾರೆ.
ತಪ್ಪು ಮಾಡಿಲ್ಲವೆಂದು ತಿಳಿದಿದೆವು, ನನ್ನ ಆತ್ಮ ಸಾಕ್ಷಿಗೆ ಗೊತ್ತಿದೆಯೋ. ತಪ್ಪು ಮಾಡಿಲ್ಲ ಯಾರೆಂಬುದು ನಿಮ್ಮ ಇಲಾಖೆಗೆ ಗೊತ್ತಿದೆ. ಅವರನ್ನು ಮುಟ್ಟುವ ಸಹವಾಸ ಮಾಡ್ತಿಲ್ಲಲ್ಲ, ಯಾಕೆ ಕಾರ್ತಿಕ್, ಯಾಕೆ ಈ ಪರೀಕ್ಷೆ?
ಮಾವ, ನಮ್ಮ ಇಲಾಖೆಗೆ ಅಷ್ಟೇ ಅಲ್ಲ, ಕಾನೂನಿಗೆ ಆಧಾರ ಸಾಕ್ಷಿಗಳ ಮುಖ್ಯ. ಆದರೆ ಸ್ವಲ್ಪ ಸಮಯ ಹಿಡಿಬಹುದು. ತಪ್ಪಿಸ್ತಸ್ಥರು ಈ ಕಾರ್ತೀಕನ ಕೈಯಿಂದ ಪಾರಾಗುವುದು ಅಸಾಧ್ಯ. ನೀವು ಮೊದಲು ಊಟ ಮಾಡಿ ಮಾವ.
ಇಲ್ಲ ಕಾರ್ತಿಕ್, ತೋಟದ ಕಡೆ ಹೋಗಿ ಬಂದು ಊಟ ಮಾಡ್ತೀನಿ.
ಅಕ್ಕ, ನೀವು ಊಟಕ್ಕೆ ರೆಡಿ ಮಾಡಿ, ನಾವು ತೋಟದ ಕಡೆ ಹೋಗಿ ಬಂದು ಇಬ್ಬರು ಇಲ್ಲೇ ಊಟ ಮಾಡುತ್ತೇವೆ. ಬನ್ನಿ ಮಾವ, ಹೋಗೋಣ.
ಆಯ್ತು
ಸರೋಜಾ, ಸರೋಜಾ.
ಬನ್ನಿ. ತೋಟದಿಂದ ಈಗ ಬಂದ್ರ?
ಹೌದು ಸರೋಜಾ, ಅಣ್ಣ ಎಲ್ಲಿಗೆ ಹೋದನು?
ಈಗ ತಾನೇ ಕಾರ್ತಿಕ್ ಅವರು ತೋಟದ ಕಡೆಗೆ ಹೋಗಿ ಬರ್ತಾನೆಂದು ಹೋಗಿದ್ದಾರೆ. ರೀ, ನೀವು ಊಟಕ್ಕೆ ಬರ್ತೀರಾ?
ಏನೇ ನೀನು ಬಂದಾಗಿನಿಂದ ಬರೀ ಊಟ ಮಾಡಿಸರಲ್ಲಿದೀಯಾ? ಎರಡು ತಿಂಗಳ ತರುವಾಯ ಗಂಡನ ಮನೆಯಲ್ಲಿ ರಾಣಿಯಂತೆ ನಿಂತು ಬರೀ ಆಸೆ ಹಚ್ಚಿ ನೋಡುತ್ತಿರುವೆ ಅಲ್ಲ.
ಅಂದ್ರೆ ನಿಮ್ಮನ್ನು ಬಿಟ್ಟು ನಿಮ್ಮ ಮೇಲೆ ನನಗೆ ಆಸೆ ಇಲ್ಲ ಅಂತ ತಿಳಿದುಕೊಂಡಿದ್ದೀರಾ?
ಏ ಕಳ್ಳಿ, ನನ್ನ ನಿನ್ನ ಗಂಡನ ಬಗ್ಗೆ ಎಲ್ಲ ಗೊತ್ತಿದ್ದು ಈ ರೀತಿ ಮಾತನಾಡುವೆಯ? ನೋಡು, ಮನೆಯಲ್ಲಿ ಅಣ್ಣನೂ ಇಲ್ಲ, ಮೈದನನೂ ಇಲ್ಲ. ಇಂಥ ಸುಂದರ ಸಮಯ ಮತ್ತು ಸಿಗುವುದಿಲ್ಲ. ಸನಿಹ ಬಂದು ಸರಸದ ಸುಖಕ್ಕೆ ಹಾನಿ ಆಗಬಾರದೆ ನನ್ನ ಚಿನ್ನ.
ಈಗ ಸರ್ಸಕ್ಕೆ ಕರೀತಾ ಇದ್ದೀರಲ್ಲ, ಆದ್ರೆ ಜಗಳ ಮಾಡುತ್ತಿರುವಾಗ ನಾನು ಕಲಿತ ವಿದ್ಯಾವಂತ ಹೆಣ್ಣಿನೊಂದಿಗೆ ಮದುವೆ ಆಗುತ್ತೀನಿ, ನೀನು ಯಾವತ್ತೂ ನನಗೆ ಬೇಡ ಅಂತ ಹೇಳಿ ಕಳಿಸಿದ್ರಲ್ಲ, ಈಗ ತಾನೇ ನಾನು ನಿಮಗೆ ಬೇಕಾಯ್ತಾ?
ಏ ತುಂಟಿ, ಮನದಲ್ಲಿ ನೂರಾರು ಆಸೆಗಳು ಹೊತ್ತು ಬಂದ ನಿನ್ನ ಗಂಡನಿಗೆ ಇಂಥ ಮಾತುಗಳನ್ನಾಡಿ ಮನ ಕೆಡಿಸದಿರು. ಮೊದಲೊಂದು ಮುತ್ತನ್ನಾದರ ನೀಡುಬಾರೆ ನನ್ನ ಬಾಳಿನ ಬಂಗಾರಿ.
ಆಯ್ತು ರೀ, ನಿಮಗೆ ಎಷ್ಟು ಬೇಕಾದ್ರೂ ಮುತ್ತನ್ನು ಕೊಡುತ್ತೀನಿ, ಬನ್ನಿ.
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ ಸರ್ವವ. ಅಪ್ಸರೆ ಅಪ್ಸರೆ ಅಪ್ಸರೆ.
ಅಣ್ಣ ಊಟ ಮಾಡಿ ಹೋಗಿರೋನೇ ಸರೋಜ.
ರೀ, ನಿಮ್ಗೆ ಯಾವಾಗ್ಲೂ ಬರೀ ಅಣ್ಣ ತಮ್ಮಂದೇ ಚಿಂತೆ. ನೋಡಿ, ಮೊದಲು ನಾವಿಬ್ರು ಊಟ ಮಾಡೋಣ ಬನ್ನಿ.
ಬೇಡ ಸರೋಜ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ಹೊರಗಡೆ ಹೋಗಿ ಬರುತ್ತೇನೆ. ಅಣ್ಣ ಬಂದ ನಂತರ ಎಲ್ಲರೂ ಕೂಡಿ ಊಟ ಮಾಡೋಣ. ನಾನು ಬರುತ್ತೇನೆ.
ಆಯ್ತು ರೀ.